ಚಿಕ್ಕಬಳ್ಳಾಪುರ ಬಿಜೆಪಿಯಲ್ಲಿ ಮುಗಿಯದ ಭಿನ್ನಮತ. ವಿಶ್ವನಾಥ್ ಭೇಟಿಗೆ sudhakar ಮುಜುಗರವನ್ನ ಮಾಡ್ಕೊಂಡಿದ್ದಾರೆ. ಅವರನ್ನ ಭೇಟಿ ಆಗಬೇಕು ಅಂತ ಅನ್ನುವಂತಹ ನಿಟ್ಟಿನಲ್ಲಿ ವಿಶ್ವನಾಥ್ ಮನೆಗೆ ಆಗಮಿಸಿದ್ರು. ಆ ಸಂದರ್ಭದಲ್ಲಿ sudhakar ಅವರಿಗೆ ಮುಜುಗರ ಎದುರಾಗಿದೆ. ಮನೆ ಬಳಿ ಬಂದ್ರು ಬಾಗಿಲು ತೆರೆಯದೆ ವಿಶ್ವನಾಥ್ ಅವರು ಅವರನ್ನ ಹಾಗೆ ಕಳುಹಿಸಿದ್ದಾರೆ. ಮನೆಯಲ್ಲಿ ಶಾಸಕರಿಲ್ಲ ಅಂತ ಹೇಳಿದ್ದಾರೆ ಅವರ ಸಿಬ್ಬಂದಿ. ಗೇಟ್ ಬಳಿ ಸ್ವಲ್ಪ ಹೊತ್ತು ಕಾದು ಕುಳಿತಿದ್ದಾರೆ. ಅಟ್ಲೀಸ್ಟ್ ವಿಶ್ವನಾಥ್ ಅವರು ಬರಬಹುದು, ನನ್ನ ಜೊತೆ ಮಾತುಕತೆಯನ್ನ ನಡೆಸಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಗೇಟ್ ಬಳಿಯೇ ವೆಯ್ಟ್ ಮಾಡಿದ್ದಾರೆ sudhakar. ಮಗನಿಗೆ ಟಿಕೆಟ್ ಮಿಸ್ ಆಗಿದ್ದಕ್ಕೆ ವಿಶ್ವನಾಥ್ ಬೇಸರವನ್ನ ವ್ಯಕ್ತಪಡಿಸಿದ್ರು. ಸೊ ಹಾಗಾಗಿ ಈಗ ಇನ್ನೂ ಕೂಡ ಆ ಭಿನ್ನಮತ ಶಮನ ಆಗಿಲ್ಲ.
ನಮಸ್ತೆ. ನಮಸ್ತೆ.
Okay sir, side ಬರ್ರಿ, ಸೈಡ್ ಬರ್ರಿ ಹಂಗೆ.
ನಮಸ್ತೆ.
ಶಾಸಕ ಸ್ನೇಹಿತರು ಯಲಹಂಕ ಇವತ್ತು ಏಳು ಕ್ಷೇತ್ರಗಳ ಎಲ್ಲ ಪ್ರಚಾರ ಸಭೆ ಎಲ್ಲ ರೀತಿಯಲ್ಲಿ ಆಗಿದೆ. ಇನ್ನೂ ಕೂಡ ಯಲಹಂಕದಲ್ಲಿ ಇನ್ನೂ ಪ್ರಾರಂಭ ಮಾಡಲಿಕ್ಕೆ ಆಗಲಿಲ್ಲ. ಈಗಾಗಲೇ ತಮಗೆಲ್ಲ ಗೊತ್ತಿರೋ ಹಂಗೆ ಅವರು ಸ್ವಲ್ಪ ಬೇಸರದಲ್ಲಿ ಇದ್ದರು. ಇವತ್ತು ಅವ್ರ ಮನೇಲಿದ್ದಾರೆ ಅಂತ ಹೇಳಿದರು, ಅದಕ್ಕೆ ನಾನು ಬಂದಿದ್ದೆ. ಹಲವಾರು ಬಾರಿ ನಾನು ಫೋನ್ ಮಾಡಿದ್ದೆ, ಮೆಸೇಜು ಕಳಿಸಿದ್ದೆ, ಯಾವುದಕ್ಕೂ ಉತ್ತರ ಇರಲಿಲ್ಲ. ಅದಕ್ಕೆ ನಾನು ನೇರವಾಗಿ ಮನೆಗೆ ಬರೋಣ ಅಂತೇಳಿ ನಾನಿವತ್ತು ಮನೆಗೆ ಬಂದಿದ್ದೀನಿ. ವಾಚ್ಮ್ಯಾನ್ ಅವರು ಅವರೆಲ್ಲ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಇನ್ನೂ ಒಂದೆರಡು ಸಲ ಪ್ರಯತ್ನ ಮಾಡ್ತೀನಿ, ಕನ್ವಿನ್ಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಮ್ಮ ನಾಯಕರು ಯಡಿಯೂರಪ್ಪನವರು ಕೂಡ ಮಾತನಾಡ್ತೀನಿ ಅಂತ ಹೇಳಿದ್ದಾರೆ. ಯಾಕೆಂದರೆ ಒಂದೇ ಪಕ್ಷದಲ್ಲಿ ನಾವೆಲ್ಲ ಕೂಡ ಮುಂದೆ ಕೂಡ ಸಾಗಬೇಕಾಗಿದೆ. ಇದೇ ಚುನಾವಣೆ ಕೊನೆ ಅಲ್ಲ ಅಲ್ವಾ? ಹಾಗಾಗಿ ಒಂದು ಪಕ್ಷದ ಸಿದ್ಧಾಂತ, ಪಕ್ಷದ ವರಿಷ್ಠ ತೀರ್ಮಾನಕ್ಕೆ ನಾವೆಲ್ಲ ಕೂಡ ಬದ್ಧರಾಗಿ ಅವರ ಸಹಕಾರವನ್ನು ಕೂಡ ತೆಗೆದುಕೊಳ್ಳಿಕ್ಕೆ ನಾನು ಬಂದಿದ್ದೆ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮನುಕುಮಾರ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮನುಕುಮಾರ್, ವಿಶ್ವನಾಥ್ ಅವರಿಗೆ sudhakar ಮೇಲೆ ಮೊದಲಿನಿಂದಲೂ ಕೂಡ ಬೇಸರ ಇದೆ. ಅವ್ರು ಕರೆ ಮಾಡಿದ್ರೆ, ಮೆಸೇಜ್ ಮಾಡಿದ್ರೆ ರಿಪ್ಲೈ ಮಾಡ್ತಾ ಇರ್ಲಿಲ್ಲ. ಬಟ್ ಇವತ್ತು ನೇರವಾಗಿ ಮಾತನಾಡ್ಬಿಡೋಣ, ಈ ಭಿನ್ನಮತವನ್ನ ಶಮನ ಮಾಡುವಂತಹ ನಿಟ್ಟಿನಲ್ಲಿ sudhakar ಅವರು ಅವ್ರ ಮನೆಗೆ ಭೇಟಿ ಕೊಟ್ಟಿದ್ರು. ಬಟ್ ಇವತ್ತು sudhakar ಅವರಿಗೆ ಮುಜುಗರ ಆಗಿದೆ. ಈಗ ಭಿನ್ನಮತ ಶಮನ ಆಗುವಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ವಾ ಹೇಗೆ?
ಎಸ್ ಚೈತ್ರ, ಏನು sudhakarಗೆ ಟಿಕೆಟ್ ಅನೌನ್ಸ್ ಆದಾಗ್ಲಿಂದಲೂ ಸಹ ಏನು sudhakar ಅವರು ವಿಶ್ವನಾಥ್ನ ಮೀಟ್ ಮಾಡಿ ಮಾತಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನವನ್ನು ಸಹ ಪಟ್ಟಿದ್ರು. ಪ್ರಮುಖವಾಗಿ ಯಲಹಂಕ ವಿಧಾನಸಭಾ ಕ್ಷೇತ್ರವೇ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಏನು ಗೆಲುವನ್ನು ಸಹ ನಿರ್ಧಾರ ಮಾಡುವಂತ ನಿಟ್ಟಿನಲ್ಲಿ ಕೆಲಸ ಆಗ್ತದೆ. ಪ್ರಮುಖವಾಗಿ ಐದು ಲಕ್ಷಕ್ಕೂ ಹೆಚ್ಚು ಮತದಾರರು ಇಲ್ಲಿರೋ ಹಿನ್ನೆಲೆಯಲ್ಲಿ ಏನು ಯಲಹಂಕ ವಿಶ್ವನಾಥ್ ಅಂದ್ರೆ ಶಾಸಕರನ್ನ ಮನವೊಲಿಸಿದ್ರೆ ಮಾತ್ರ ಇಲ್ಲಿ ಬಿಜೆಪಿಗೆ ವೋಟ್ ಬೀಳುತ್ತೆ ಅನ್ನೋಂತ ನಿಟ್ಟಿನಲ್ಲಿ ಈಗಾಗಲೇ ಏನು sudhakar ಸಹ ಕಾರ್ಯಪ್ರವೃತ್ತರಾಗಿದ್ರು. ಈ ನಿಟ್ಟಿನಲ್ಲಿ ಇವತ್ತು ಏನು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸಹ ಏನು ಶಾಸಕರ ಮನವೊಲಿಸಲು ಖುದ್ದು ಏನು sudhakar ಅವರು ಬರ್ತಾರೆ. ಆದ್ರೆ ಆ ಏನು ಅಲ್ಲಿದ್ದ ಸಿಬ್ಬಂದಿಗಳು ಇವತ್ತು ಶಾಸಕರಿಲ್ಲ, ಬೆಳಗಿನ ಸಹ ಯಾವ್ದೋ ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಇಲ್ಲಿಂದ ಮನೆಯಿಂದ ಹೊರ ಹೋಗಿದ್ದಾರೆ ಅಂತ ಹೇಳಿ ಸೌಜನ್ಯಕ್ಕಾದ್ರೂ ಏನು ಮನೆಯ ಬಾಗಿಲನ್ನು ಸಹ ತೆಗೆಯದೆ ಏನು ಗೇಟ್ ನಿಂದಲೂ ಸಹ ಅಲ್ಲಿಂದ ವಾಪಸ್ ಕಳಿಸಿರುವಂತದ್ದು. ಹೀಗಾಗಿ ಏನು ಭಿನ್ನಮತವನ್ನು ಶಮನ ಮಾಡುವಂತ ನಿಟ್ಟಿನಲ್ಲಿ ಬಂದಂತ sudhakarಗೆ ಭಾರಿ ಏನು ಮುಜುಗರ ಆಗಿದಂತ ಘಟನೆ ನಡೆದಿರುವಂತದ್ದು ಚೈತ್ರ.
ಓಕೆ, ಧನ್ಯವಾದಗಳು ಮನ್ಕುಮಾರ್ ತಮ್ಮ ಮಾಹಿತಿಗಾಗಿ.